ಸಾತ್ವಿಕ ಆಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್. ನನಗೆ ಚಿಕ್ಕ ವಯಸ್ಸಿಂದ ಒಂದು ಆಸೆ ಇದೆ. ಏನು ಆಸೆ ಅಂದರೆ ಔಷಧಿ ಇಲ್ಲದೆ ಆರೋಗ್ಯ ಬರಬೇಕು ಅಂತ ಆಸೆ. ನನಗೆ ಮಾತ್ರ ಇಲ್ಲ, ನಿಮ್ಮೆಲ್ರಿಗೂ ಕೂಡ. ಇವತ್ತು ಯಾವ ಥರ ರೆಸಿಪಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಕೇಳಿದ್ರೆ ನಿಮಗೂ ಸ್ವಲ್ಪ ಫಸ್ಟೇ ಖುಷಿ ಬರ್ಬೋದು. ಯಾಕೆ ಅಂದರೆ ಒಂದು ಪೈನಾಪಲ್ ನಿಮ್ಮ ಮನೆಯಲ್ಲೇ ಕೂತು ಹಣ್ಣೂ ಆಗಲಿಲ್ಲ, ಬಟ್ ಹಾಳಾಗ್ತಾ ಇದೆ ಅಂತ ಈ ಥರ ಸಿಚುವೇಶನ್ ನಮ್ಮೆಲ್ಲರೂ ಲೈಫಲ್ಲಿ ಆಗಿರುತ್ತೆ. ಆ ಪೈನಾಪಲ್ ಇಟ್ಕೊಂಡು ಏನು ಮಾಡೋದು ನಾನು ಹೇಳ್ಕೊಡ್ತೀನಿ. ಪೈನಾಪಲ್ ಕೆಲವು ಸತಿ ಚೆನ್ನಾಗಿ ಹಣ್ಣಾಗಿ ಸಿಗತ್ತೆ, ಕೆಲವು ಸತಿ ಹಣ್ಣಾಗಿರಲ್ಲ, ಕಾಯಾಗೇ ಇರುತ್ತೆ. ಮನೆಗೆ ಬರುವಾಗ ಎಸ್ಪೆಷಲಿ ಒಳ್ಳೆ ಆರ್ಗ್ಯಾನಿಕ್ ಸ್ಟೋರಿಂದ ತಗೊಳ್ಳುವಾಗ ಸ್ವಲ್ಪ ಕಾಯಾಗೇ ಇರುತ್ತೆ. ಮೋಸ್ಟ್ಲಿ ಅದು ಹಣ್ಣು ಆಗ್ಬಿಡುತ್ತೆ ಎರಡು ಮೂರು ದಿವಸದಲ್ಲಿ. ಕೆಲವು ಸತಿ ಹಣ್ಣಾಗಲ್ಲ. ಹಣ್ಣಾಗೋದ್ರಿಂದ ಮೊದಲೇ ಕೆಳಗಿಂದ ಸ್ವಲ್ಪ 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 ಹಾಳಾಗೋಕ್ಕೆ ಶುರು ಆಗಿಬಿಡುತ್ತೆ. ಆ ಥರ ಪರಿಸ್ಥಿತಿಯಲ್ಲಿ pineapple ಗೊಜ್ಜು ಸಖತ್ತಾಗಿ ಟೇಸ್ಟ್ ಬರುತ್ತೆ, ಈಸಿಯಾಗಿ ಮಾಡ್ಬೋದು. ಐದು ಹತ್ತು ನಿಮಿಷ ಒಳಗಡೆ ಕಂಪ್ಲೀಟಾಗಿ ಮುಗಿಸ್ಬಿಡ್ಬೋದು. ಕುಕ್ಕಿಂಗ್ ಮಾತ್ರ ಇಲ್ಲ, ತಿನ್ನೋದು ಕೂಡ ಹೇಗೆ ಅಂತ ಹೇಳ್ಕೊಡ್ತೀನಿ ಇವತ್ತು. ಪೈನಾಪಲ್ ಅಂದರೆ ತಿನ್ನೋರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಪೈನಾಪಲ್ ಕೊಡೋರು ತುಂಬ ಕಷ್ಟಪಟ್ಟು ಕೊಡ್ತಾರೆ. ಯಾಕೆಂದರೆ ಆ ಕಟ್ಟಿಂಗೇ ಒಂದು ತಲೆನೋವು. ಇವತ್ತು ಪೈನಾಪಲ್ ಹೇಗೆ ಸಿಂಪಲಾಗಿ ಈಸಿಯಾಗಿ ಕಟ್ ಮಾಡೋದು ಅಂತ ಒಂದು ಸ್ವಲ್ಪ ಟ್ರಿಕ್ಸ್, ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಾನು ಹೇಳ್ಕೊಡ್ತೀನಿ. ಫಸ್ಟ್ ಬಂದುಬಿಟ್ಟು ಈ ಪೈನಾಪಲ್ದು ಈ ಮೇಲ್ಭಾಗ ಇದೆ ಅಲ್ವಾ, ಈ ಭಾಗ ತೆಗಿಯೋಕ್ಕೆ ತುಂಬ ಜನ ಏನು ಮಾಡ್ತಾರೆ, ಚಾಕು ತೊಗೊಂಡು ಇಲ್ಲಿ ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅದು ತುಂಬ ಕಷ್ಟನೂ ಆಗುತ್ತೆ, ಕರೆಕ್ಟಾಗಿ ಕಟ್ಟು ಆಗಲ್ಲ. ಇನ್ನು ಕೆಲವರು ಏನು ಮಾಡ್ತಾರೆ, ಈ ಥರ ಇಟ್ಕೊಂಡು ಬ್ರೇಕ್ ಮಾಡಬೇಕು, ಹೊಡಿಬೇಕು ಅಂತ ಚ ಟ್ರೈ ಮಾಡ್ತಾರೆ. ಆ ಥರ ಮಾಡುವಾಗ ಇದು ಏನಾಗಲ್ಲ, ಕೈಯಲ್ಲಿ ಮಾತ್ರ ಮುಳ್ಳೆಲ್ಲ ಹೋಗ್ಬಿಡುತ್ತೆ. ಸೊ ಏನು ಮಾಡಬೇಕಂದ್ರೆ ಮೇಲೇನೂ ಇಟ್ಕೊಂಡು ಕೆಳಗೇನೂ ಇಟ್ಕೊಂಡು ಟ್ವಿಸ್ಟ್ ಮಾಡಬೇಕು. ಹೆಂಗೆ ಬಾಟಲ್ ಓಪನ್ ಮಾಡ್ತೀರಲ್ವಾ, ಅದೇ ಥರ ಆರಾಮಾಗಿ ಸುಲಭವಾಗಿ ಓಪನ್ ಆಗಿಬಿಡುತ್ತೆ. ಇದು ಕಟ್ ಮಾಡಿದ ಮೇಲೆ ಮೇಲೆ ಒಂದು ಕೆಳಗೆ ಒಂದು ಕಟ್ ಮಾಡಬೇಕು. ಈ ಥರ ಕಟ್ ಮಾಡ್ಕೊಳ್ಳಿ. ಇದು ಕಟ್ ಮಾಡುವಾಗ ಹುಷಾರಾಗಿ ನೋಡ್ಕೊಳ್ಳಿ, ಈ ಥರ ಮುಳ್ಳೆಲ್ಲ ಇರುತ್ತಲ್ವ, ದೊಡ್ಡ ದೊಡ್ಡ ಮುಳ್ಳೆಲ್ಲ ತೆಗೆದ್ಬಿಡಿ, ಇಲ್ಲಾದರೆ ಇಚಿಂಗ್ ಶುರು ಆಗಿಬಿಡುತ್ತೆ. ದೊಡ್ಡ ಮುಳ್ಳೆಲ್ಲ ತೆಗೆದ್ಬಿಟ್ರೆ ಆರಾಮಾಗಿ ತಿನ್ಬೋದು. ಈಗ ನಾವು ಇದನ್ನು ಹೇಗೆ ಕಟ್ ಮಾಡೋಕ್ಕಾಗತ್ತೋ ಕಟ್ ಮಾಡಿ, ದೊಡ್ಡದು ಚಿಕ್ಕದು ಏನೂ ವ್ಯತ್ಯಾಸ ಇಲ್ಲ. ಯಾಕೆಂದರೆ ಗೊಜ್ಜು ಮಾಡುವಾಗ ಎಲ್ಲ ಸ್ಮ್ಯಾಶ್ ಆಗೋಗಿ ಬಿಡುತ್ತೆ. ಸೊ ದೊಡ್ಡ ದೊಡ್ಡದಾಗಿ ಬೇಗ ಬೇಗ ಕಟ್ ಮಾಡಿ ಮುಗಿಸ್ಬಿಡ್ಬೋದು. ಚೆನ್ನಾಗಿ ಕಟ್ ಮಾಡಿ ಆಯಿತು. ನೆಕ್ಸ್ಟು ಗೊಜ್ಜು ಶುರು ಮಾಡೋಣ. ಫಸ್ಟಾಗಿ ನಾನು ಈ ಕ್ಲೇ ಕಡಾಯಿ ಯೂಸ್ ಮಾಡ್ತಾಯಿದ್ದೀನಿ, ಮಣ್ಣು ಮಣ್ಣು ಪಾತ್ರೆ. ಯಾಕೆ ಅಂದರೆ ಸ್ಟೀಲು ಯೂಸ್ ಮಾಡ್ಬೋದು, ಏನು ತಪ್ಪಿಲ್ಲ. ಆದರೆ ಮಣ್ಣಲ್ಲಿ ಒಂದು ಒಳ್ಳೆ ಅಡ್ವಾಂಟೇಜ್ ಇದೆ, because ಇದು oil free dish. Oil free, ಎಣ್ಣೆ ಇಲ್ಲದೆ ಕುಕ್ ಮಾಡಿದಾಗ ಏನಾಗುತ್ತೆ ಸ್ಟೀಲ್ ಪಾತ್ರೆ ಅನ್ ಅಲ್ಲಿ ಅಂದರೆ ಈಸಿಯಾಗಿ ಬರ್ನ್ ಆಗಿಬಿಡುತ್ತೆ. ಬಟ್ ಮಣ್ಣು ಪಾತ್ರೆಯಲ್ಲಿ ಈಸಿಯಾಗಿ ಬರ್ನೇ ಆಗಲ್ಲ, ಆರಾಮಾಗಿ ನೀಟಾಗಿ ಸ್ಮೂತಾಗಿ ಕುಕ್ ಮಾಡಿಕೊಡುತ್ತೆ. ಅದರಿಂದ ಇವತ್ತು ಈ ಗೊಜ್ಜಿಗೆ ಕ್ಲೇ ಪಾಟ್ ಯೂಸ್ ಮಾಡ್ತಾಯಿದ್ದೀವಿ. ಯಾವಾಗಲೂ ಜ್ಞಾಪಕ ಇಟ್ಕೊಳ್ಳಿ, ಮಡ್ ಪಾಟ್ ಯೂಸ್ ಮಾಡುವಾಗ ಫಸ್ಟು ನೀರು ಹಾಕಿಬಿಡ್ಬೇಕು. ನೀರಿಲ್ಲದೆ ಡ್ರೈ ಆಗಿ ಬಿಸಿ ಮಾಡಿದರೆ ಫಟ್ ಅಂತ ಒಡೆದೋಗ್ಬಿಡುತ್ತೆ. ಅದರಿಂದ ಫಸ್ಟು ನೀರು ಹಾಕಬೇಕು, ಮತ್ತು ಸ್ಟವ್ ಆನ್ ಮಾಡ್ಬೋದು. ಈಗ ಸ್ವಲ್ಪ ನೀರು ಹಾಕಿದ್ದೀನಿ, ಇನ್ನೊಂದು ಲೋಟನೂ ಹಾಕ್ಬಿಡ್ತೀನಿ. ಯಾಕೆಂದರೆ ಗೊಜ್ಜು ಬಂದುಬಿಟ್ಟು ಲಿಕ್ವಿಡ್ ಡಿಶ್ಶು, ಸೊ ಸ್ವಲ್ಪ ನೀರು ಜಾಸ್ತಿ ಇದ್ದರೂ ಏನು ತೊಂದರೆ ಇಲ್ಲ. ಈಗ ಬಿಸಿ ಆಗೋ ತನಕ ವೆಯ್ಟ್ ಮಾಡಬೇಕು. ನೀರು ಕುದಿ ಬಂದ್ಬಿಟ್ಟಿದೆ. ಈಗ ಪೈನಾಪಲ್ ಒಳಗಡೆ ಹಾಕ್ಬೋದು. ಮೊದಲು ನಾನು ಹೇಳಿರೋ ಥರ ಈ ಡಿಶ್ಶು ಐದು ಹತ್ತು ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ. ಯಾಕೆ ಅಂದರೆ ಪೈನಾಪಲ್ ಆಲ್ರೆಡಿ ಹಣ್ಣು, ಕಾಯಾಗಿದ್ದರೆ ಕೂಡ ಬೇಗ ಕುಕ್ ಆಗೋಗ್ಬಿಡುತ್ತೆ. ಅದರಿಂದ ಮಸಾಲೆ ಎಲ್ಲ ಬೇಗ ಬೇಗ ಹಾಕಿ ಮುಗಿಸ್ಬಿಡ್ಬೋದು. ಫಸ್ಟು ನಾವು ಅರಿಶಿನ ಪುಡಿ ಹಾಕೋಣ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಎಷ್ಟು ಹಾಕ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತೀರಿ, ಆದರೆ ಈ ಪೈನಾಪಲ್ ಸಿಹಿ ಬರುತ್ತಲ್ವ, ಅದು ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಐದು ಹಾಕ್ತಾ ಇದ್ದೀನಿ. ಈಗ ಇದು ಬೇಯ್ತಾ ಇರಲಿ. ಆ ಟೈಮಲ್ಲಿ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈ ಒಗ್ಗರಣೆ ಕೂಡ ಸ್ವಲ್ಪ ಸ್ಪೆಷಲ್. ಏನು ಸ್ಪೆಷಲ್ ಅಂದರೆ ಎಣ್ಣೆ ಇಲ್ಲದೇ ಇರುವ ಒಗ್ಗರಣೆ, ಆಯಿಲ್ ಫ್ರೀ ತಡ್ಕ. ಈ ಒಗ್ಗರಣೆ ಎಣ್ಣೆ ಇಲ್ಲದೆ ಹೇಗೆ ಮಾಡೋದು? ಆ್ಯಕ್ಚುಲಿ ತುಂಬ ಸಿಂಪಲ್. ಮನೆಯಲ್ಲಿ ಒಂದು ದಿವಸ ಎಣ್ಣೆ ಇಲ್ಲ ಅಂತ ಇಟ್ಕೊಳ್ಳಿ, ಹೇಗೆ ಮಾಡ್ತೀರಿ ಒಗ್ಗರಣೆ? ಅದೇ ಥರ ಇವತ್ತು ಮಾಡೋಣ. ಅದೇ ಪಾತ್ರೆ ತೊಗೊಂಡು ಸ್ಟವ್ ಮೇಲೆ ಇಟ್ಬಿಟ್ಟು ಆನ್ ಮಾಡಿಬಿಟ್ಟು ಒಂದೊಂದಾಗಿ ಐಟಮ್ಸ್ ಹಾಕೋಣ. ಪಟ್ ಪಟ್ ಅಂತ ಸೌಂಡು ಬಂದೇ ಬರುತ್ತೆ, ಏನೂ ತೊಂದರೆ ಇಲ್ಲ. ಯಾಕೆ ಅಂದರೆ ಎಣ್ಣೆಯಿಂದ ಪಟ್ ಪಟ್ ಆಗ್ತಾ ಇಲ್ಲ, ಬಿಸಿ ಹೀಟಿಂದ ಪಟ್ ಪಟ್ ಆಗುತ್ತೆ. ಸೊ ಅದೇ ಥರ ಬರುತ್ತೆ. ಈಗ ತೋರಿಸ್ತೀನಿ ನೋಡಿ. ಎಣ್ಣೆ ಹಾಕಿ ಮಾಡಿದಾಗ ಫಸ್ಟು ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕ್ತೀವಿ, ಮತ್ತು ಲಾಸ್ಟಲ್ಲೇ ಉದ್ದಿನಬೇಳೆ ಹಾಕ್ತೀವಿ. ಆದರೆ ಈ ಸತಿ ಉಲ್ಟಾ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಡ್ರೈ ಆಗಿರುವಾಗ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ಳೋ ವಿಷಯ ಫಸ್ಟು ಹಾಕಬೇಕು, ಮತ್ತು ಸಾಸಿವೆ ಲಾಸ್ಟಲ್ಲಿ ಹಾಕಿದ ತಕ್ಷಣ ಪಟ್ ಪಟ್ ಅಂತ ಬಂದ್ಬಿಡುತ್ತೆ. ಫಸ್ಟು ಉದ್ದಿನಬೇಳೆ ಹಾಕಿದ್ದೀವಿ. ನೆಕ್ಸ್ಟು ನಾವು ಮೆಂತ್ಯ ಹಾಕೋಣ.
ಈಗ ಆಲ್ರೆಡಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ಬಿಟ್ಟಿದೆ. ಈ ಟೈಮಲ್ಲಿ ಮುಖ್ಯವಾಗಿರೋ ವಿಷಯ, ಸ್ಟವ್ ಬಂದ್ಬಿಟ್ಟು ಸಿಮ್ಮಲ್ಲಿ ಹಾಕಬೇಕು. ಫ್ಲೇಮ್ ನಿಮಗೆ ಜಾಸ್ತಿ ಇದ್ದರೆ ತುಂಬ ಬೇಗ ಬರ್ನಾಗೋಗ್ಬಿಡುತ್ತೆ. ಈಗ ಎಳ್ಳು, ಮತ್ತು ಸಾಸಿವೆ. ನೋಡಿ ಎಷ್ಟು ಚೆನ್ನಾಗಿ ಪಟ್ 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 ಅಂತ ಬರ್ತಾ ಇದೆ. ಅಷ್ಟೇ ಸಿಂಪಲ್ ಒಗ್ಗರಣೆ ಫಿನಿಶ್ಡ್. ನಾನು ಹೇಳಿದೆ ಅಲ್ವಾ, ಐದೇ ನಿಮಿಷ ಪೈನಾಪಲ್ ಬೆಂದ್ಬಿಟ್ಟಿದೆ. pineapple ಗೊಜ್ಜು ಅಷ್ಟೇನಾ ಅಂತ ಅಂದ್ಕೊಂಡಿದ್ದೀರಿ, ಆದರೆ ಅಷ್ಟೇ ಇಲ್ಲ, ಇನ್ನೊಂದು ಎರಡು ಮುಖ್ಯವಾಗಿರೋ ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಇದು. ಇದಕ್ಕೆ ಹೆಸರು ಡೇಟ್ ಶುಗರ್ ಅಥವಾ ಡ್ರೈ ಡೇಟ್ಸ್ ಪೌಡರ್ ಅಂತಲೂ ಹೇಳ್ತಾರೆ. ನಾನು ಸಂಪೂರ್ಣ ಆಹಾರ ವೆಬ್ಸೈಟಿಂದ ಇದು ತಂದಿದ್ದೀನಿ. ನೀವು ಯಾವ ವೆಬ್ಸೈಟು ಯಾವ ಪಕ್ಕದಲ್ಲಿರೋ ಅಂಗಡಿ ಬೇಕಾದರೂ ತರ್ಬೋದು, ತುಂಬ ಕಡೆ ಸಿಗತ್ತೆ. ಬರೀ ನಿಮ್ಮ ಖರ್ಜೂರ ಗೊತ್ತಲ್ವಾ, ಖರ್ಜೂರ ಡ್ರೈ ಆಗಿರುತ್ತಲ್ವ ಕೆಲವು ವೆರೈಟಿ, ಆ ವೆರೈಟಿ ತಗೊಂಡು ಫೈನಾಗಿ ಪುಡಿ ಮಾಡಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ ಇದರಲ್ಲಿ. ಇದು ಸಕ್ಕರೆ ಮತ್ತು ಬೆಲ್ಲ ಜಾಗದಲ್ಲಿ ಈ ಡ್ರೈ ಡೇಟ್ಸ್ ಪೌಡರ್ ಹಾಕ್ತಾ ಇದ್ದೀವಿ ಇದಕ್ಕೆ. ತುಂಬ ಜನ ಹೇಳ್ತಾರೆ ಸಕ್ಕರೆ ಇಲ್ಲ ಅಂದರೆ ಬೆಲ್ಲ ಯೂಸ್ ಮಾಡ್ಬೋದಲ್ವಾ, ಆದರೆ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಅಮ್ಮಗೂ ಅಜ್ಜಿಗೂ ಹೇಳಿ, ಸಕ್ಕರೆ ಜಾಗದಲ್ಲಿ ಬೆಲ್ಲ ಆಲ್ಟರ್ನೇಟಿವ್ ಇಲ್ಲ. ಯಾಕೆ ಅಂದರೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ ಇವೆಲ್ಲ ಕೂಡ ಫೈಬರ್ ಇಲ್ಲ ಇದರಲ್ಲಿ. ಅದರಿಂದ ಇದು ತಿನ್ನುವಾಗ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ ರಕ್ತದಲ್ಲಿ. ಎಸ್ಪೆಷಲಿ ಡಯಾಬಿಟಿಸ್ ಇರೋರು, ವೆಯ್ಟ್ ಕಡಿಮೆ ಮಾಡಬೇಕು ಅಂತಿರೋರು, ಅವ್ರಿಗೆಲ್ಲ ಸಕ್ಕರೆ, ಬೆಲ್ಲ, ಜೇನುತುಪ್ಪ ಇವೆಲ್ಲ ಅಷ್ಟು ಒಳ್ಳೇದಿಲ್ಲ. ಅದರಿಂದ ಇವತ್ತು ಈ ಗೊಜ್ಜಲ್ಲಿ ಹೆಲ್ತಿಯಾಗಿ ಇರೋಕ್ಕೆ ಈ ಡೇಟ್ ಶುಗರ್ ಉಪಯೋಗಿಸ್ತಾ ಇದ್ದೀವಿ. ಇದು ಯಾವ ಥರ ಇರುತ್ತೆ ಅಂದರೆ ಒಂದು ಆಫ್ ವೈಟ್ ಕಲರ್, ಜಸ್ಟ್ ಒಂದು ಪೌಡರ್ ಥರ ಇರುತ್ತೆ, ಸಕ್ಕರೆ ಥರನೇ ಒಂದು ಸಕ್ಕರೆ ಥರನೇ ಸ್ಮೂತಾಗಿ ಒಂದು ಪುಡಿ ಜಸ್ಟ್ ಸ್ಪೂನಲ್ಲಿ ತೊಗೊಂಡು ಹಾಕೋದು ಅಷ್ಟೇ, ತುಂಬ ಸಿಂಪಲ್. ಈಗ ಇದು ಹಾಕೋಣ. ಮತ್ತು ಡೇಟ್ ಶುಗರ್ ಹಾಕಿದಾಗ ಇನ್ನೊಂದು ವಿಷಯ ಜ್ಞಾಪಕ ಇಟ್ಕೊಳ್ಳಿ, ಸಕ್ಕರೆ ಬೆಲ್ಲ ಥರ ಅಷ್ಟೊಂದು ಸ್ವೀಟ್ನೆಸ್ ಇರಲ್ಲ ಇದರಲ್ಲಿ. ಸೊ ನೀವು ಮಾಮೂಲವಾಗಿ ಒಂದು ಸ್ಪೂನ್ ಬೆಲ್ಲ ಹಾಕ್ತಾಯಿದ್ದೀರಿ ಅಥವಾ ಒಂದು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀರಿ ಅಂದರೆ ಒಂದೂವರೆ ಸ್ಪೂನ್, ಒಂದು ಎರಡು ಸ್ಪೂನ್ ಹಾಕ್ಬೋದು ಇದು. ಮತ್ತು ಎರಡನೇ ವಿಷಯ ಆಲ್ಮಂಡ್ ಬಟರ್. ಆಲ್ಮಂಡ್ ಬಟರ್ ಏನು ತುಂಬ ಸಿಂಪಲ್. ನಿಮ್ಮ ಬಾದಾಮಿ ಇದೆ ಅಲ್ವಾ, ಅದು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ರುಬ್ಬಿದ್ರೆ ಏನಾಗುತ್ತೆ, ಪುಡಿ ಆಗುತ್ತೆ. ಅದೇ ಪುಡಿಯನ್ನು ಇನ್ನೂ ಸ್ವಲ್ಪ ರುಬ್ತಾ ಇದ್ದರೆ ಆಲ್ಮಂಡ್ ಬಟರ್ ಆಗಿ ಆಗೋಗ್ಬಿಡತ್ತೆ. ಅದೇನು ಕಂಟಿನ್ಯೂಸ್ ಆಗಿ ರುಬ್ಬಾರ್ದು, ಇಲ್ಲ ಆಲ್ಮಂಡ್ ಬಟರ್ ಆಗಲ್ಲ, ಮಿಕ್ಸಿ ಒಡೆದೋಗ್ಬಿಡುತ್ತೆ. ಮತ್ತು ನನ್ನ ಮೇಲೆ ಹೇಳಬೇಡಿ, ಒಂದು ಅರ್ಧ ಅರ್ಧ ನಿಮಿಷ ಬ್ರೇಕ್ ಕೊಟ್ಟು ಕೊಟ್ಟು ಮಾಡಿ, ಆವಾಗ ನೀಟಾಗಿರುತ್ತೆ. ನಾನು ಈ ಆಲ್ಮಂಡ್ ಬಟರ್ ಸಂಪೂರ್ಣ ಆಹಾರ ವೆಬ್ಸೈಟಿಂದ ತಂದಿದ್ದೀನಿ, ನೀವು ಅಲ್ಲಿಂದನೂ ತರ್ಬೋದು, ಮನೆಯಲ್ಲೂ ಮಾಡ್ಬೋದು, ತುಂಬ ಸಿಂಪಲ್. ಆಲ್ಮಂಡ್ ಬಟರ್ ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ಇದು ಒಂದು ರಿಚ್ನೆಸ್ ಕೊಡುತ್ತೆ, ಕ್ರೀಮಿನೆಸ್ ಕೊಡುತ್ತೆ. ಮತ್ತು ಎಣ್ಣೆ ಪದಾರ್ಥ ನಾವು ಹಾಕಲಿಲ್ಲ ಅಲ್ವಾ, ಎಣ್ಣೆ ಹಾಕಲಿಲ್ಲ, ಇದರಲ್ಲಿ ಇರುವ ನ್ಯಾಚುರಲ್ ಎಣ್ಣೆ ಪದಾರ್ಥ ಗೊಜ್ಜುಗೆ ಬರುತ್ತೆ. ಈಗ ಹಾಕುವಾಗ ಮಿಕ್ಸ್ ಮಾಡುವಾಗ ಕಲರ್ ಚೇಂಜ್ ಆಗುತ್ತೆ. ಆ ಕಲರ್ ಚೇಂಜ್ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಅಷ್ಟೇ. ಈಗ ಕಲರ್ ಚೇಂಜ್ ನೋಡಿದ್ರಾ, ಎಷ್ಟು ಟ್ರಾನ್ಸ್ಪರೆಂಟ್ ಆಗಿತ್ತು. ಈಗ ಒಂದು ವೈಟಿಶ್ ಕಲರ್ ಬಂದ್ಬಿಟ್ಟಿದೆ. ಅದು ಆಲ್ಮಂಡ್ ಬಟರ್ಗೂ ಡೇಟ್ ಶುಗರ್ಗೂ ಮಿಕ್ಸ್ ಮಾಡಿದ್ರಲ್ವಾ, ಅದರಿಂದ ಆಗಿದೆ. ಈಗ ಲಾಸ್ಟಾಗಿ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಯಾಕೆ ಲಾಸ್ಟಾಗಿ ಹಾಕ್ತಾ ಇದ್ದೀವಿ, ಯಾಕೆಂದರೆ ಫಸ್ಟೇ ಹಾಕ್ಬಿಟ್ರೆ ಆ ಉಪ್ಪು ಪೈನಾಪಲ್ ಪೀಸ್ ಒಳಗಡೆ ಎಲ್ಲ ಹೊಟ್ಟೋಗ್ಬಿಡುತ್ತೆ, ಮತ್ತು ಅಷ್ಟೇನು ಉಪ್ಪು ಫ್ಲೇವರ್ ನಿಮಗೆ ಕಾಣಲ್ಲ ತಿನ್ನುವಾಗ. ಅದರಿಂದ ಲಾಸ್ಟಲ್ಲಿ ಹಾಕುವಾಗ ಸ್ವಲ್ಪ ಉಪ್ಪಿಂದಾನೇ ಜಾಸ್ತಿ ಫ್ಲೇವರ್ ಬರುತ್ತೆ. ಸೊ ಉಪ್ಪು ಕೂಡ ಈ ಮೆಥಡಲ್ಲಿ ಕಮ್ಮಿ ಮಾಡ್ಕೋಬೋದು. ಫಿನಿಶಿಂಗ್ ಟಚ್ಗೆ ಕರಿಬೇವಿನ ಸೊಪ್ಪು. ಆಹಾ, ಎಷ್ಟು ಘಮ ಘಮ ಅಂತ ವಾಸನೆ. ಈ ರೆಸಿಪಿ ಮಾಡಿ ವೀಡಿಯೋ ಮಾಡುವಾಗೆಲ್ಲ ಇದೇ ಪ್ರಾಬ್ಲಮ್, ಒಳ್ಳೆ ಒಳ್ಳೆ ವಾಸನೆಗಳು ಬರುತ್ತೆ, ಲಾಸ್ಟ್ ತನಕ ತಿನ್ನೋಕ್ಕಾಗಲ್ಲ. ಆದರೆ ಈಗ ಮುಗ್ದೋಗ್ಬಿಟ್ಟಿದೆ. ಇದು ಟೇಸ್ಟ್ ನೋಡೋಣ.
ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರುವ pineapple gojju sugar free, oil free. Smell ಬಂತು ಚೆನ್ನಾಗಿದೆ, ಟೇಸ್ಟ್ ಬಂತು ಕೇಳೋಣ ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಟ್ಟು ಹೇಳಿ. ಬೈ the way, ಇವರು Shyamala, fitness expert and my wife. ಇವ್ರಿಗೆ ಇಷ್ಟ ಆದರೆ ಎಲ್ರಿಗೂ ಇಷ್ಟ ಆಗುತ್ತೆ. ನೈಂಟಿ ಪರ್ಸೆಂಟ್ ಬಂದ್ಬಿಟ್ಟು ಫೀಡ್ಬ್ಯಾಕ್ ಕೊಡ್ತಾರೆ, ಟೆನ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್
ನೋಡೋಣ.
ತುಂಬ ರುಚಿಯಾಗಿದೆ.
ಹಾಗಾದರೆ ಎಸ್ಕೇಪ್ ಆದ್ವಿ ಇವತ್ತು. <laughs> ಪೈನಾಪಲ್ದು ಒಳ್ಳೆ ರುಚಿ, ಡೇಟ್ಸ್, ಆಲ್ಮಂಡ್ ಬಟರ್ ಮತ್ತು ನಮ್ಮ ತುಂಬ ಸ್ಪೈಸಸ್, ಸಾಸಿವೆ, ಎಳ್ಳು ಎಲ್ಲ ಹಾಕಿದ್ದೀವಿ. ನಿಮಗೆ ಹೇಗೆ ಅನಿಸ್ತಾ ಇದೆ ಇದು?
ಇದು ತುಂಬ ರುಚಿಯಾಗಿದೆ ನಿಜವಾಗ್ಲೂ ಹೇಳಬೇಕಂದ್ರೆ. ಬರೀ ಹಾಗೆ ನಾನು ತಿನ್ಬಿಡ್ತೀನಿ ಬಿಟ್ಟರೆ. ಇದರಲ್ಲಿ ಒಂದು ನನಗೆ ತುಂಬ ಇಷ್ಟ ಆಗಿರೋದು ಏನಂದರೆ, ಸಕ್ಕರೆ ಅಥವಾ ಬೆಲ್ಲದ ಜಾಗದಲ್ಲಿ ಡೇಟ್ ಶುಗರ್ ಅಂತ ಉಪಯೋಗಿಸಿದ್ದೀವಿ. ಅದರಲ್ಲಿ advantage, specially for women advantage ಏನಂತ ಹೇಳಬೇಕಂದ್ರೆ, ನಿಮ್ಮ ಸ್ಕಿನ್ ಅಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಅದು ಕ್ಲಿಯರ್ ಆಗೋಕ್ಕೆ ಚಾನ್ಸಸ್ ಇದೆ. ನಿಮ್ಮ ಹೇರ್ ಟೆಕ್ಸ್ಚರು ಮತ್ತು ಗ್ರೋತ್ ಇಂಪ್ರೂವ್ ಆಗೋಕ್ಕೆ ಚಾನ್ಸಸ್ ಇದೆ. ಆ್ಯಂಡ್ ಅದರಲ್ಲಿ ಡೇಟ್ಸಲ್ಲಿ, ಖರ್ಜೂರದಲ್ಲಿರೋ ಅಷ್ಟು ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಬೆನಿಫಿಟ್ಸು ನಿಮಗೆ ಈ ಡೇಟ್ ಶುಗರಲ್ಲಿ ಸಿಗುತ್ತೆ. ಸೊ ಇದು ನೀವು ಸಕ್ಕರೆ ಅಥವಾ ಬೆಲ್ಲದ ಜಾಗದಲ್ಲಿ ಉಪಯೋಗಿಸಿದ್ರೆ ನಿಮಗೆ vitamins, minerals, vitamin B, vitamin C ಇವೆಲ್ಲ ಜಾಸ್ತಿ ಸಿಗುತ್ತೆ ಡಯಟಲ್ಲಿ. ಆ್ಯಂಡ್ ಹಾಗೆ ರುಚಿನೂ ಇದೆ.
Thank you so much ಬಂದು ರೆಸಿಪಿ ಟೇಸ್ಟ್ ಮಾಡಿ ನಮಗೆ ಟಿಪ್ಸ್ ಕೊಟ್ಟಿದ್ದಕ್ಕೆ. ನಿಮಗೂ ಈ pineapple ಗೊಜ್ಜು ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ನಿಮ್ಮ ವೈಫ್ಗೆ ಕೊಡಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಕೊಡಿ, ಹೇಗಿದೆ ಅಂತ ಅವ್ರ ಹತ್ರ ಹೇಳಿಬಿಟ್ಟು ನಮಗೆ ಖಂಡಿತ ಹೇಳಿ. ಆ್ಯಂಡ್ ಇದೇ ಥರ ನಿಮಗೆ ಇನ್ನೂ ಹೆಲ್ತಿ ಟೇಸ್ಟಿ ರೆಸಿಪೀಸ್ ನಿಮಗೆ ಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ ಆಫ್ ಸಾತ್ವಿಕ ಆಹಾರ ಖಂಡಿತ ನೋಡಿ.